ನಮಸ್ತೆ ಕರುನಾಡು. ಇವತ್ತು ಬೆಳಗ್ಗೆನೇ ಹಾಲು ಕರೆಯೋ ಕೆಲಸ ನಂದಾಗಿತ್ತು. ಯಾಕೆ ಅಂತ ಮುಂದೆ ಹೇಳ್ತೀನಿ. ಆದರೆ ಈ ವಿಡಿಯೋನ ಪ್ರತಿಯೊಂದು ಹೆಣ್ಮಕ್ಳಿಗೂ ಸಹ ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ವಿಡಿಯೋ ಪೂರ್ತಿ ಇವತ್ತೊಂದು ದಿನ ನಾನು ಮಾಡಿರೋ ಕೆಲಸನ ಪ್ರತಿದಿನ ಎಷ್ಟೋ ಹೆಣ್ಮಕ್ಳುಗಳು ಮಾಡ್ತಾ ಇರ್ಬೋದು. ಅವರಿಗೆಲ್ಲ ಈ ವಿಡಿಯೋನ ಡೆಡಿಕೇಟ್ ಅಂದರೆ ಅರ್ಪಣೆ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ನಮ್ಮ ನಿರ್ವಹಣೆ ಜಯ ಒಂದು ಊರಿಗೆ ಹೊರಟಿತ್ತು. ಹಂಗಾಗಿ ಅದ್ರ ಜೊತೆ ನಮ್ಮನೆಯವರು ಸಹ ಹೋಗಿದ್ದರು. ಹಂಗಾಗಿ ಇವತ್ತು ಅವ್ರ ಕೆಲಸ ಎಲ್ಲದೂ ಸಹ ನನ್ನ ಮೇಲೆ ಬಿದ್ದಿತ್ತು. ಆ ಕೆಲಸದ ಮೊದಲನೇದೇ ಬೆಳಗ್ಗೆ ಎದ್ದು ಹಾಲು ಕರೆಯೋದು. ನಮ್ಮ ಅಪ್ಪಾಜಿ ನನಗಿಂತ ಮುಂಚೆನೇ ಎದ್ಬಿಟ್ಟು ಹಸುಗಳನ್ನೆಲ್ಲ ಹೊರ ಕಟ್ಟಿ ಸಗಣಿ ಎಲ್ಲ ತುಂಬಿ ಎಲ್ಲ ಕೆಲಸ ಮುಗಿಸಿದ್ರು. ಬೂಸನ್ನು ಸಹ ಇಟ್ಟಾಗಿತ್ತು. ನಂದು ಬರೀ ಹಾಲು ಕರೆಯೋ ಕೆಲಸ ಮಾತ್ರ ಉಳಿದಿತ್ತು. ಹಂಗಾಗಿ ನಾನು ಸಹ ಬಾಗಿಲಿಗೆಲ್ಲ ನೀರು ಹಾಕಿ ಹಾಲು ಕರೆಯೋಕ್ಕೆ ಅಂತ ಕೊಟ್ಟಿಗೆಗೆ ಹೋದೆ. ಹಾಲೆಲ್ಲ ಕರೆದಾದ್ಮೇಲೆ ಮೇವನ್ನ ನೆನ್ನೆ ಅಪ್ಪಾಜಿ ಬೇರೆಯವ್ರ ಹತ್ರ ಕೊಯ್ಸ್ಬಿಟ್ಟು ಇಟ್ಟಿದ್ದರು. ಅದನ್ನೆಲ್ಲ ಹಸಿಗೆ ಹಾಕ್ಬಿಟ್ಟು ಹಸನು ಸಹ ಕಟ್ಟಿದ್ದಾಯಿತು. ನಮ್ಮ ಮನೆಯವರು ತುಂಬ ಬ್ಯುಸಿ ಇರೋ ಕಾರಣ ಹಸುಗಳ ಮೈಯೇ ತೊಳೆದಿರಲಿಲ್ಲ. ಹಾಗಾಗಿ ಎರಡು ಹಸುನೂ ತುಂಬ ರೋಸ್ ಮಾಡ್ಕೊಂಡಿದ್ವು. ಹಂಗಂತ ನಾನೇನು ಇವತ್ತು ತೊಳೆಯೋಕೆ ಹೋಗಿಲ್ಲ, ಏಕೆಂದರೆ ನನಗೂ ಸಹ ಟೈಮ್ ಇರಲಿಲ್ಲ. ಎರಡು ಹಸುನೂ ಸಹ ಒಳ ಕಟ್ಟಾಕಿ ಹಾಲು ಹಾಕೋಕ್ಕೆ ಹೊರಟಿದ್ದಾಯಿತು. ನನ್ನ ಸುಂದ್ರ ಜೊತೆ ಹಾಲು ಹಾಕೋಕ್ಕೆ ಹೋಗಿ ಆ ಕಡೆಯಿಂದ ಬರ್ತಾ ನಮ್ಮ ಹೊಲ ಹತ್ರ ಆಗೋದ್ರಿಂದ ರಾಗಿ ಹೊಲಕ್ಕೂ ಸಹ ಹೋಗಿ ಬಂದಾಯಿತು. ನಮ್ಮ ಮನೆಯವರು ಇನ್ನೇನಿನ್ನೊಂದು ಹದಿನೈದು ದಿವಸದಲ್ಲಿ ರಾಗಿ ಬಿತ್ತಬೇಕು, ಹಂಗಾಗಿ ಹೊಲನೂ ಸಹ ಅಚ್ಚುಕಟ್ಟು ಮಾಡಿಸಿದ್ರು. ಟ್ಯಾಕ್ಟ್ರಿ ಎಲ್ಲ ಓಡಿಸಿ ತುಂಬ ನೀಟಾಗಿ ಹೊಲನ ಇಟ್ಟಿದ್ದರು. ನೆಕ್ಸ್ಟ್ ಇನ್ನೊಂದು ಹದಿನೈದು ದಿವಸದಲ್ಲಿ ರಾಗಿ ಬಿತ್ತಬೇಕಲ್ವಾ. ನಂತರ ಮನೆಗೆ ಬಂದಾಯಿತು. ಮನೆಗೆ ಬಂದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಟೆ. ಅಜ್ಜಿ ಪೂಜೆ ಸಾಮಾನೆಲ್ಲ ಬೆಳಗಿಟ್ರು. ಏಕೆಂದರೆ ನನಗೂ ಸಹ ಇವತ್ತು ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಬೇಕಾಗಿತ್ತು. ಹಂಗಾಗಿ ನಂತರ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಬಟ್ಟೆ ಇದ್ದು ಬಟ್ಟೆನೆಲ್ಲ ವಾಷಿಂಗ್ ಮಿಷಿನಿಗೆ ಹಾಕಿ ವಾಷಿಂಗ್ ಮಿಷಿನಲ್ಲಿ ವಾಶ್ ಆದ ನಂತರ ಎಲ್ಲವನ್ನೂ ಸಹ ಜಾಲಾಡಿ ಹಾಕಿದ್ದಾಯಿತು. ಫಸ್ಟಿಗೆ ಹೇಳ್ದಂಗೆ ಹೆಣ್ಮಕ್ಳಿಗೆ ಈ ವಿಡಿಯೋನ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಹಂಗಂತ ಬರೀ ಹಳ್ಳಿ ಹೆಣ್ಮಕ್ಳು ಅಂತಲ್ಲ, ಎಷ್ಟೋ ಹೆಣ್ಮಕ್ಳು ಮನೆಗೂ ಕೆಲಸ ಮಾಡಿಕೊಂಡು ಆಫೀಸಿಗೂ ಹೋಗ್ತಿರ್ಬೋದು. ಇಲ್ಲ ಮನೆಯಲ್ಲೇ ಬೆಳಿಗ್ಗೆಯಿಂದ ಸಂಜೆ ತನಕ ಮನೆಯಲ್ಲೇ ಪ್ರತಿಯೊಂದು ಕೆಲಸ ಮಾಡಿಕೊಂಡು ಹೌಸ್ ಮೇಕರ್ ಆಗಿರೋ ಹೆಣ್ಮಕ್ಳು ಸಹ ಆಗಿರ್ಬೋದು. ಇಷ್ಟೊತ್ತಿಗಾಗಲೇ ನನ್ನ ಮನೆ ಕೆಲಸ ಎಲ್ಲ ಮುಗ್ದಿತ್ತು. ನಂತರ ಸಂಜೆ ಹಸುಗೆ ಮೇವು ಹಾಕಬೇಕಾಗಿತ್ತು. ಹಂಗಾಗಿ ಮೇವು ಕೊಯ್ಕೊಂಬರೋಣ ಅಂತ ತೋಟಕ್ಕೆ ಹೋದೆ. ಹಸುಗೆ ಮೇವು ಕೊಯ್ಯೋಕ್ಕೆ ನಮ್ಮನೆಯವ್ರು ಮಾಡ್ಕೊಂಡಿದ್ದಂಥ ಯೂನಿಫಾರ್ಮ್ ಹಾಕ್ಕೊಂಡು ಮೇವು ಕೊಯ್ಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ಹೊತ್ತು ಅಪ್ಪಾಜಿ ಹೊರಗಡೆ ಎಲ್ಲ ಮೇಯಿಸೋದ್ರಿಂದ ಸಂಜೆ ಮತ್ತು ಬೆಳಗ್ಗೆ ಹಾಲು ಕರೆದ್ಮೇಲೆ ಮಾತ್ರ ಮೇವು ಹಾಕ್ತೀವಿ. ಹಂಗಾಗಿ ಸ್ವಲ್ಪ ಸ್ವಲ್ಪ ಮೇವನ್ನ ಕೊಯ್ಕೊಂಬಂದಿದ್ದಾಯಿತು. ನಮ್ಮನೆಯವರ ಇದ್ದರೆ ನಾನು ಕೊಯ್ಯೋ ಟೈಮಲ್ಲಿ ಎರಡೂವರೆ ಕೊಯ್ಯೋರು, ಆದರೆ ನನ್ನ ಕೈಯಲ್ಲಾಗಿದ್ದೆ ಒಂದೂವರೆ ಕೊಯ್ಯೋಕ್ಕಷ್ಟೆ. ಅಷ್ಟೊತ್ತಿಗೆ ನನಗೂ ಸಹ ಆಫೀಸಿಗೆ ಹೊರಡೋಕ್ಕೆ ಟೈಮ್ ಆಗಿತ್ತು. ಹಂಗಾಗಿ ಕೊಯ್ದಿದ್ದಂಥ ಸಪ್ಪೆನೆಲ್ಲ ಒಂದು ಹೊರೆ ಕಟ್ಟಿ ನನ್ನ ಸುಂದ್ರಿ ಮೇಲೆ ಇಟ್ಕೊಂಡು ಮನೆ ತನಕ ಬರೋಣ ಅಂತ ಬಂದೆ. ನಮ್ಮನೆ ತುಂಬ ದೂರ ಏನಿರಲಿಲ್ಲ. ತೋಟದಲ್ಲೇ ನಿಂತ್ಕೊಂಡು ನೋಡಿದ್ರೆ ನಮ್ಮನೆಯೂ ಕಾಣುತ್ತೆ, ಮನೆಯಿಂದ ತೋಟನೂ ಸಹ ಕಾಣುತ್ತೆ. ಹಂಗಾಗಿ ನನ್ನ ಸುಂದ್ರಿಲೇ ನಿಧಾನಕ್ಕೆ ಹೊರೆ ಇಟ್ಕೊಂಡು ತಗೊಂಡೋಗಿ ಕೊಟ್ಟಿಗೆ ಮನೆಗೆ ಹಾಕಿದ್ದಾಯಿತು. ಮನೆಗೆ ಬಂದಮೇಲೆ ಅಮ್ಮ ತಿಂಡಿ ಅಂತ ಪುಳಿಯೋಗರೆ ಮಾಡಿದ್ದು. ನಾನು ಸಹ ಆಫೀಸಿಗೆ ರೆಡಿಯಾಗಿ ಅಮ್ಮ ಮಾಡಿದ ಪುಳಿಯೋಗರೆ ತಿಂದ್ಕೊಂಡು ನನ್ನ ಸುಂದ್ರಿ ಜೊತೆ ಆಫೀಸಿಗೆ ಹೊರಟೆ. ಮೊದಲೇ ಹೇಳ್ದಂಗೆ ಈ ವಿಡಿಯೋ ಹೆಣ್ಮಕ್ಳಿಗೆ ಅಂತಲೇ ಅರ್ಪಣೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಎಲ್ಲಾದರೂ ಊರಿಗೆ ಹೋದಾಗ ಈ ಬ್ಯುಸಿ ದಿನ ನಂದಾಗಿರತ್ತೆ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. Thank you.